ಸದ್ಯಕ್ಕೆ ನಡೀತಾ ಇರೋ ಮಾರ್ಕೆಟಲ್ಲಿ ರೇಟ್ ಸರಿಯಾಗಿ ಇಲ್ಲದ ಕಾರಣಕ್ಕೆ ನಮ್ಮ ರೈತರು ಅವ್ರು ಬೆಳೆಸಿದ್ದ ಬೆಲೆನ ಕೋಲ್ಡ್ storage ಇಕ್ಕಾಕ ಆಸಕ್ತಿ ತೋರಿಸ್ತಾ ಇದ್ದಾರೆ. ಹೀಗೆ ನಾವು ನೋಡ್ಕೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ರಾಯಚೂರು, ಕೊಪ್ಪಲ್, ಹುಬ್ಳಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಹಿಂಗೆ ಅನೇಕ ಸ್ಥಳಗಳಲ್ಲಿ ಕೋಲ್ಡ್ ಸ್ಟೋರೇಜ್ಗಳು ಇದ್ದಾವೆ. ನಿಮ್ಮ ಏರಿಯಾದಲ್ಲಿ ಯಾವ ಕೋಲ್ಡ್ storage ಇದೆ, ಅಲ್ಲಿ ಯಾವ ಬೆಳೆಗೆ ಎಷ್ಟು ಚಾರ್ಜ್ ಮಾಡ್ತಿದ್ದಾರೋ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ಹೀಗೆ ನಾವು ಕರ್ನೂಲ್ ಜಿಲ್ಲಾದಲ್ಲಿ ಆದೋನಿ ಮಂಡಲದಾಗಿರೋ ಶ್ರೀ ಮಹಾಯೋಗಿ ಲಕ್ಷ್ಮಮ್ಮ ಕೋಲ್ಡ್ ಸ್ಟೋರೇಜಲ್ಲಿ ಇದ್ದೀವಿ. ಇಲ್ಲಿಗೆ ಯಾವ ಯಾವ ಬೆಲೆ ಬರ್ತಾವ, ಯಾವ ಬೆಲೆಗೆ ಇವ್ರು ಎಷ್ಟು ಚಾರ್ಜ್ ಮಾಡ್ತಿದ್ದಾರೋ ಅವ್ರ ಹತ್ರ ಮಾತಾಡಿ ವಿವರವಾಗಿ ತಿಳ್ಕೊಂಬೋನು ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ರಾಯಚೂಟಿ ಸುಬ್ಬಯ್ಯ.
ಸರ್ ಇವಾಗ ಇಲ್ಲಿ ಕೋಲ್ಡ್ storage ಮತ್ತು ಡ್ರೈ storage ಇದಾವಲ್ಲ, ಇಲ್ಲಿ ಡ್ರೈ storage ಯಾವಾಗಲಿಂದ ಸ್ಟಾರ್ಟ್ ಮಾಡಿದ್ದೀವಿ?
2010ರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಕೋಲ್ಡ್ storage ಬಂದು 2019ರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಅದನ್ನು ತುಂಬ ಚೆನ್ನಾಗಿ ಬಂತು. ಆವಾಗಲಿಂದ ನಮಗೆ ಕಂಟಿನ್ಯೂ ಸ್ಟಾಕ್ಸ್ ರೈತರು ಚುಟ್ಟುಪಕ್ಕ ಇರೋ ಅವರ ಎಲ್ಲರೂ ಈ ಫೆಸಿಲಿಟಿ ಉಪಯೋಗ ಮಾಡ್ಕೊತಾ ಇದ್ದಾರೆ. ಸೊ ಈ ಸಂವತ್ಸರನೂ ನಾವು ಯಾವಾಗೈತೆ ನೀವು ಬಂದಿದ್ರು ಎಲ್ಲ ಆಲ್ಮೋಸ್ಟ್ ಕೋಲ್ಡ್ storage ಫುಲ್ ಆಗಿ ಹೋಗಿದೆ ರೀ.
ಸರ್ ಇವಾಗ ಡ್ರೈ storage ಇದೆಯಲ್ಲ, ಡ್ರೈ storage ಕೆಪಾಸಿಟಿ ಎಷ್ಟು?
8350 metric tons capacity. Cold storage ಬಂದು 5500 metric ton capacity.
Sir ಇವಾಗ ಅದು 8350 ಮೆಟ್ರಿಕ್ ಟನ್ ಅಂದಿರಲ್ಲ, ಅಂದರೆ ಎಷ್ಟು ಚೀಲ ಇಡ್ಬೋದು ಸರ್?
ಅಂದರೆ ಅಲ್ಲಿ ಮ್ಯಾಕ್ಸಿಮಮ್ ಪ್ಯಾಡಿ ಇರ್ತಾರೆ ರೀ, paddy next Bengal gram. So ಈ ಇಯರ್ ಟೋಟಲಿ ಪ್ಯಾಡಿನೇ ಬಂದಿದ್ದಾವೆ ನಮಗೆ. ಸೊ ಅಲ್ಲಿ ಬೆಂಗಾಲ್ ಗ್ರಾಮ್ ಅಷ್ಟೊಂದು ಬಂದಿಲ್ಲ ನಮಗೆ. ಯಾಕಂದರೆ ಬೆಂಗಾಲ್ ಗ್ರಾಮ್ ನಾವು ಮ್ಯಾಕ್ಸಿಮಮ್ AC ನಾವು ಸಜೆಸ್ಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ಅದು ಮೇಂಟೆನೆನ್ಸ್ ಪರವಾಗಿ ಕೋಲ್ಡ್ ಸ್ಟೋರೇಜಲ್ಲಿ ಎಷ್ಟು ಜಾಸ್ತಿ ದಿನ ನಾವು ಇಡ್ಬೋದು when compared to dry ವೇರ್ಹೌಸಲ್ಲಿ. So ಇಲ್ಲೇ ನಾವು ರೈತರನ್ನು ಅವರು ಇಲ್ಲೇ ಪ್ರಿಫರ್ ಮಾಡ್ತಾ ಇದ್ದಾರೆ. ಯಾಕಂದರೆ ರೇಟ್ ಯಾವಾಗ ಬರ್ತದೆ ಯಾರಿಗೆ ಗೊತ್ತಾಗೋದಲ್ಲ. ಕೋಲ್ಡ್ ಸ್ಟೋರೇಜಲ್ಲಿ 3 years ಇದ್ರೇನು ಬೆಂಗಾಲ್ ಗ್ರಾಮ್ಗೆ ಎಟುವಂಟ್ ಏನು ಕೆಟ್ಟೋಗೋದಲ್ಲ,
ಅಂದರೆ ಇವಾಗ ನಾವು ನೀವು ನಮ್ಗೆ ಹೇಳಿದ್ದೇನೆಂದರೆ ಅಲ್ಲಾದರೆ ಡ್ರೈ storage ಆಗಾದರೆ 1.5 ವರ್ಷ ಇಕ್ಬೋದು.
ರಿಸ್ಕ್ ಇರ್ತದೆ. ಎಸ್, 1 ಇಯರ್
ಹಾಂ, ಇಲ್ಲಿ ಏನಂದರೆ 3 ವರ್ಷವರೆಗೂ ಕೂಡ ಸ್ಟೋರ್ ಮಾಡಿ
ಇಡ್ಬೋದು, ಏನಾಗೋದಲ್ಲ, ಕಲರು ಏನು ಶೇಡ್ ಆಗೋದಲ್ಲ. ಇರೋಕ ಇಟ್ನೋಕ ನಾವು ಸ್ಟೋರ್ ಮಾಡ್ತೀವಲ್ಲ, ಅವಾಗ ಹೆಂಗಿರ್ತದ ಕಲರ್ ತಗೊಂಡೋಗೋ ಹೋಗೋ ಟೈಮಲ್ಲಿನೂ ಸೇಮ್ ಕಲರ್ ಇರ್ತದೆ ರೀ.
Same colour.
S
sir ಇವಾಗ ಇಲ್ಲಿಗೆ ರೈತರು ಬರ್ತಾರಲ್ಲ, ರೈತರು ಬಂದು ಅವ್ರ ಬೆಲೆನ ಇಲ್ಲಿ ಇಕ್ತಾರಲ್ಲ, ಇಲ್ಲಿ ಇಕ್ಕುವಾಗ ಅಂದರೆ ಅವರು ಅನುಸರಿಸಬೇಕಾಗಿದ್ದ ಪ್ರಕ್ರಿಯೆಗಳೇನೋ ಹೇಳ್ತೀರಾ ಸರ್?
ಹೌದ್ರಿ. ಅವರು ಬರೋ ಕಾಲ ಕಂಪಲ್ಸರಿ ಅವರು ವೆಹಿಕಲಲ್ಲಿ ಪಟ್ಟ ಪಾಸ್ಬುಕ್ ಇಟ್ಕೊಂಡೇ ಬರ್ಬೇಕು ನಮ್ಮ ಕೋಲ್ಡ್ ಸ್ಟೋರೇಜ್ಗೆ. ಅವರು ಕಂಪಲ್ಸರಿ ಕಾಟ ಮಾಡ್ಕೊಂಡೇ ಬರಬೇಕು. ಕಾಟ ಅಂದರೆ ವೇ ಬ್ರಿಡ್ಜ್ ಕಾಟ.
ಹಾಂ
ಅವರು ನೀರು ಬಂದು ತುಂಬ ಜಾಗ್ರತವಾಗಿ ನೀರು ಹಾಕಬೇಕು. ಸ್ವಲ್ಪ ಜನ ಜಾಸ್ತಿ ನೀರು ಹಾಕ್ತಾರೆ. ಆ ನೀರು ಹಾಕಿದ್ ಜಾಸ್ತಿ ಹಾಕಿದ್ರೆ ಒಳಗಡೆ AC ಇಟ್ಟರೆ ಆ ಸರಕು ಕೆಟ್ಟೋಗ್ಬಿಡ್ತದೆ. ನಾನು ಏನಂತಾರೆ ಅಂದರೆ ಫಂಗಸ್ ಫಾರ್ಮ್ ಆಗ್ತದೆ. ಅದರಿಂದ ನಾರ್ಮಲ್ ರೇಟ್ಗಂತ 50% ರೇಟ್ ಡೌನ್ ತೊಗೊತಾರೆ. ಯಾಕಂದರೆ ಕಲರ್ ಶೇಡ್ ಆಗಿರ್ತದೆ. ಅದಕ್ಕೋಸ್ಕರ ಅವ್ರ ಅನುಭವ ಏನಿರ್ತದೋ ಅದ್ರ ನೋಡ್ಕೊಂಡ್ಬಿಟ್ಟು ನೀರು ಹಾಕಬೇಕು. ಜಾಸ್ತಿ ನೀರು ಹಾಕ್ಬಾರ್ದು. ಜಾಸ್ತಿ ಹಾಕಿದ್ರೆ ಕೆಟ್ಟೋಗ್ತದೆ, ಕಡಿಮೆ ಹಾಕಿದ್ರೆ A/C ಇಟ್ಕೊಂಡದಲ್ಲ. ಅದಕ್ಕೋಸ್ಕರ A/C condition ನೀರು ಹಾಕ್ಬೇಕು ಅದರಲ್ಲಿ.
ಅದಕ್ಕೆ ಎಷ್ಟು ಆದರೆ ಸರವಾಗುತ್ತೋ ಅಷ್ಟೇ ಆಗಬೇಕು, ಜಾಸ್ತಿ ಆಗಬಾರ್ದು, ಕಮ್ಮಿ ಆಗಬಾರ್ದು.
ಎಷ್ಟಾಗಿ ಅಷ್ಟೇ ಹಾಕ್ಬೇಕು, ಕಮ್ಮಿ ಆಗಬಾರ್ದು. ಕಮ್ಮಿ ಆಗಿದ್ರೆ ಕೂಲಿಂಗ್ ತಗೊಂಡದಲ್ಲ, ಅದು
ಕಮ್ಮಿ ಆಗಿದ್ರೆ ಕೂಲಿ ತಗೊಳೋದಲ್ಲ, ಜಾಸ್ತಿ ಹಾಕಿದ್ರೆ ಈ ಫಂಗಸ್ಸು ಅಂಥವೆಲ್ಲ.
ಕೂಲಿಂಗ್ ತಗೊಂಡದು ಕಲರೇ ಶೇಡ್ ಆಗ್ತದೆ, ನಾ ಬ್ಲ್ಯಾಕ್ ಕಲರ್ ಆಗೋಗ್ತದೆ. ಇವಾಗ ನೋಡ್ರಿ, ಅಲ್ಲಿ ಡ್ರೈ ಮಾಡ್ತಾ ಇದ್ದಾರೆ.
ಹೌದು ಸರ್.
ಅದು ಯಾಕೆ ಅವರು ನೀರು ಜಾಸ್ತಿ ಹಾಕೊಂಡಿದ್ದು ಬಂದಿದ್ದಾರೆ. ನಮ್ಮವರು ಅವ್ರಿಗೆ ಇಂಟಿಮೇಷನ್ ಮಾಡಿದ್ದಾರೆ, ಇದರಲ್ಲಿ ನೀರು ಜಾಸ್ತಿ ಇದಾವು, ಹಿಂಗಿದ್ರಿಗಿನ ಕೆಟ್ಟೋಗ್ತದೆ ಅಂದ್ರೆ ಅವ್ರು ಡ್ರೈ ಮಾಡ್ಕೊತಾ ಇದ್ದಾರೆ ಇಲ್ಲಿ, ಮತ್ತೆ ಸ್ಟೋರ್ ಮಾಡ್ತಾರೆ.
ಇವಾಗ ಡ್ರೈ ಮಾಡಿ ಮತ್ತೆ ಸ್ಟೋರ್ ಮಾಡ್ತಾರೆ ಸರ್. ಸರ್, ಇವಾಗ ಇಲ್ಲಿಗೆ ಬರ್ತಾರಲ್ಲ, ಅವ್ರಿಗೆ ನೀವೇನಾನ ಅವ್ರಿಗೆ ರೈತರಿಗೆ ಏನಾನ ಹೆಲ್ಪ್ ಮಾಡೋದಾಗಲಿ?
ಹೆಲ್ಪ್ ಅಂದ್ರೆ ನಾವು ಇವಾಗ ನೋಡ್ರಿ ಎರಡು ಥರ. ಒಂದು, ನಾವು ಏನೈತೆ ಸ್ಟಾಕ್ ನಮಗೆ ಸ್ಟೋರ್ ಮಾಡ್ತಾರೆ ಅದ್ರ ಮೇಲೆ ಲೋನ್ ಫೆಸಿಲಿಟಿನೂ ನಮ್ಮ ಕೋಲ್ಡ್ storage ನಾವು ಕೊಡ್ತೀವಿ. ಹೆಂಗಂದ್ರೆ ಅವ್ರದ್ದು ವ್ಯಾಲ್ಯೂಯೇಷನ್ ಬರ್ಬೇಕಂದ್ರೆ ಅವರು ಕಾಟ ಮಾಡ್ಕೊಂಡೇ ಬರಬೇಕು, ವೇಬ್ರಿಡ್ಜ್ ಕಾಟ. ಅದ್ರ ವೆಯ್ಟ್ ಮೇಲೆ ನಾವು ನಮ್ಮ ಬ್ಯಾಂಕ್ ಅವರು ಒಂದು ರೇಟ್ ಫಿಕ್ಸ್ ಮಾಡಿರ್ತಾರೆ, ಆ ರೇಟ್ ಮೇಲೆ ನಾವು 50% ಲೋನ್ ಕೊಡ್ತೀವಿ. ಆ ಬಾಂಡ್ ತೊಗೊಂಡು ಹೋಗ್ಬಿಟ್ಟು ಬ್ಯಾಂಕಲ್ಲಿ, ಲಕ್ಷ್ಮಣ ಬ್ಯಾಂಕಲ್ಲಿ ಹೋಗ್ಬಿಟ್ರೆ ಅವರು ಲೋನ್ ಪ್ರಾಸೆಸ್ ಮಾಡಿಕೊಂಡು ಕೊಟ್ಬಿಡ್ತಾರೆ. ಇನ್ನೊಂದೇನೆಂದರೆ ಒಂದು 3 months 4 months ಆದಮೇಲೆ ನಾವು ವೀಕ್ಲಿ ಒನ್ಸ್ ಆರ್ 2 ವೀಕ್ಸ್ಗೆ ಒಂದ್ಸಾರಿ ನಾವು ಇಲ್ಲಿ ಬೀಟ್ ಅಂತ ಕಂಡಕ್ಟ್ ಮಾಡ್ತೀವಿ. ಅಲ್ಲಿ ಬಳ್ಳಾರಿ ಬ್ಯಾಡಗಿನಿಂದ ನಾವು ವ್ಯಾಪಾರಸ್ಥರನ್ನೇ ಕರೆಸ್ತೀವಿ. ಸೊ ಕರ್ನೂಲಿಂದ ಬರ್ತಾ ಇದ್ದಾರೆ. ನಮ್ದಿದು ಒಂದು 5 ಸಂವತ್ಸರನಿಂದ ನಾವು ಇದೇ ಬೀಟ್ ಸಿಸ್ಟಮ್ ಮಾಡ್ತಾ ಇದ್ದೀವಿ. ತುಂಬ ಜನ ರೈತರು ಇಲ್ಲೇ ಅವರು ಮೆರಪನ್ನು ಸೇಲ್ ಮಾಡ್ಕೊಂಡ್ಬಿಟ್ಟು ಅವರು ಹ್ಯಾಪಿಯಲ್ಲಿದ್ದಾರೆ. ನಮ್ಮ ಇವಾಗ ತನಕ ನಾವು ನಮ್ಮ ಕೋಲ್ಡ್ storage ಅವರು ಕಮಿಷನ್ ಏನು ತೊಗೊಂಡದಲ್ಲ, ನಾವು ಜಸ್ಟ್ ನಾವು ಪ್ರಾಸೆಸ್ ಮಾಡಿಬಿಡ್ತೀವಿ. ಅವ್ರಿಗೆ ರೈತರಿಗೆ ವ್ಯಾಪಾರಸ್ಥನಿಂದ ರೊಕ್ಕ ಬಂದಿದ್ಮೇಲೆ ನಾವು ಅವ್ರಿಗೆ ಸ್ಟಾಕ್ ಲೋಡಿಂಗ್ ಮಾಡ್ಕೊಡ್ತೀವಿ. ಅಷ್ಟು ತನಕ ನಾವು ಲೋಡಿಂಗ್ ಮಾಡೋದಲ್ಲ.
ಸರ್, ಇನ್ನೊಂದು ಪ್ರಾಸೆಸ್ ನಾವು ಕೇಳಿದ್ದೇನೆಂದರೆ, ಇಲ್ಲಿ ಬಾಂಡ್ ಏನೋ ಬರ್ತೀರಂತಲ್ಲ, ಬಾಂಡ್ ಬರೆದು ಅವ್ರಿಗೆ ಕೊಡ್ತೀರಂತಲ್ಲ, ಅದಕ್ಕೆ ಪ್ರಾಸೆಸ್ ಏನೇನು ಆದರೆ ಅವರು ರೈತರು ಬರೋರ್ಗೆ ಇಲ್ಲಿಗೆ ಏನೇನು ತರಬೇಕು ಸರ್ ಇಲ್ಲಿ?
ಹೌದು, ಅವರು ಬಾಂಡ್ ಬಡ್ಸ್ಕೋಬೇಕಂದ್ರೆ ಅವರು ಅವ್ರಿಂದ ನಮ್ಗೆ ಬೇಕಾಗಿದ್ದು ಆಧಾರ್ ಕಾರ್ಡ್, ಪಟ್ಟ passbook xerox, passport size photos, bank passbook xerox, ಇವೆಲ್ಲ ನಾವು KYC ಅಂತ ಹೇಳ್ತೀವಿ. ಇವೆಲ್ಲ ಕೊಟ್ಟಿದ್ಮೇಲೆ ನಾವು ಬಾಂಡ್ ಮಾಡ್ತೀವಿ. ಇದು ಪ್ಲಸ್ ನಾವೊಂದು ಟೆಂಪ್ರರಿ ರಿಸಿಟ್ ಅಂತ ಕೊಟ್ಟಿರ್ತೀವಿ. ಆ ಸ್ಟಾಕ್ ಅರೈವಲ್ ಎಷ್ಟು ಚೀಲ ಇದೆ, ಎಲ್ಲಿ ಸ್ಟೋರ್ ಮಾಡಿದೀವಿ ಅಂತ ಒಂದು ಟೆಂಪ್ರರಿ ರಿಸಿಟ್ ಕೊಡ್ತೀವಿ.
ಎಷ್ಟು ಚೀಲ ಇದಾವೆ ಏನಿಲ್ಲ
ಅದು ಅವರು ವೇಬ್ರಿಡ್ಜ್ ಕಾಟ ಎಂಟಿ ಆಗಿರ್ತದಲ್ಲ, ಆಮೇಲೆ ಒಂದು ಕಾಟ ಕೊಟ್ಟಿರ್ತಾರೆ, ಆ ಸ್ಲಿಪ್ ಇವೆಲ್ಲ ಜತಪಡಿಸಿ ನಮಗೆ ತಂದ್ರೆ ನಾವು ಬಾಂಡ್ ಬರೋಕ್ಕೆ ಅವಕಾಶ ಇರ್ತದೆ.
ಅಂದರೆ ಅವರು ಎಲ್ಲ ಇದು ಮಾಡಿದ್ಮೇಲೆ ನಾವು ಬಾಂಡ್ ಬರೆದು ಅವ್ರ ಕೈಗೆ ಕೊಡ್ತೀವಿ.
ಎಸ್, ಬಾಂಡ್, ಎಸ್, ಆ ಬಾಂಡ್ ಇದ್ರೇನೆ ನಾವು ಸರಕು ರಿಲೀಸ್ ಮಾಡ್ತೀವಿ. ವಿತೌಟ್ ಬಾಂಡ್ ನಾವು ರಿಲೀಸ್ ಮಾಡೋದಲ್ಲ.
ಸರ್, ಇನ್ನೊಂದೇನೆಂದರೆ ಈ ಬಾಂಡ್ ತಗೊಂಡೋಗಿ ಲೋನ್ ಕೂಡ ಅಪ್ರೂವ್ ಮಾಡ್ಬೋದಾ?
ಹಾಂ, ಮಾಡ್ತೀವಿ. ಎಸ್, ಬ್ಯಾಂಕಲ್ಲಿ ಕೊಡ್ತಾರೆ ರೀ. ಕಂಪಲ್ಸರಿ ವೇಬ್ರಿಡ್ಜ್ ಕಾಟ ಇದ್ರೆ ಯಾರೈತೆ ತರ್ತಾರೋ ಅವ್ರಿಗೊಂದೇ ಕೊಡ್ತೀವಿ. ಯಾಕಂದ್ರೆ ಬ್ಯಾಂಕ್ ಅವರು ನಮ್ಗೆ ಇನ್ಸ್ಪೆಕ್ಷನ್ ಮಾಡ್ತಾರೆ. ಅವಾಗ ವೇಬ್ರಿಡ್ಜ್ ಕಾಟ ನಾವು ತೋರಿಸಿಲ್ಲ ಅಂದ್ರೆ ನಮಗೆ ಪ್ರಾಬ್ಲಮ್ ಆಗ್ತದೆ. ಅದಕ್ಕೋಸ್ಕರ ಕಂಪಲ್ಸರಿ ಇವೆಲ್ಲ ಈ ನಾನು ಏನೇನೈತೆ ಪೇಪರ್ಸ್ ಹೇಳಿನೂ ಅವೆಲ್ಲ ಖಂಡಿತ ತರಬೇಕು ಅವರು.
ಸರ್, ಇವಾಗ ನಾವು ಕೋಲ್ಡ್ storage ನೋಡ್ಕೊಂಡ್ರೆ ಇಲ್ಲಿ ಕೋಲ್ಡ್ storage ಎಂಥ ಬೆಲೆಗಳು ಇಕ್ತಾರೆ ಸರ್ ರೈತರು?
ಇಲ್ಲಿ chilli, ಬೆಂಗಲ್ ಗ್ರಾಮ್, ಜೋವರ್ ಏನಂತಾರೆ ಜೋಳ, then almost all grains.
ಜೋಳ.
ಇವಾಗ ಎಲ್ಲ ಇವೆಲ್ಲ ಇಲ್ಲಿ ಸ್ಟೋರ್ ಮಾಡ್ತೀವಿ. ಪ್ಲಸ್ ಚಿಂತಪಂಡು, ಹುಣಸೆ ಹಣ್ಣು ಇವೆಲ್ಲ ಸ್ಟೋರ್ ಮಾಡ್ತಾರೆ. ಅಜ್ವಾನು ತುಂಬ ಜನ ಇಡ್ತಾ ಇದ್ದಾರೆ ನಮ್ಮ ಹತ್ರ. ಸೊ ಆಲ್ಮೋಸ್ಟ್ ಆಲ್ ಕಮಾಡಿಟೀಸ್ ರೈತರು ಏನೇನೇ ಇದು ಮಾಡ್ತಾರೆ, ಎಕ್ಸೆಪ್ಟ್ ಕಾಟನ್. ಕಾಟನ್ A/C storage ಇಲ್ಲ ರೀ, ಆಗೋದಲ್ಲ.
ಆಗಲ್ಲ.
ಸೊ ಇವೆಲ್ಲ ಅಪಾರ್ಟ್ ಫ್ರಮ್ this ಎಲ್ಲ ಸರಕು ನಮ್ಮ ಅಲ್ಲಿ storage ಆಗಿದಾವ್ ರೀ.
storage ನಾವು ನೋಡಿದ್ವಿ ಸರ್, ಒಳಗೆಲ್ಲ ಹೋಗಿ ನೋಡಿದೀವಲ್ಲ, ಎಲ್ಲ ಇದ್ದಾವೆ ಸರ್.
ಎಲ್ಲ ಇದಾವೆ
ಇನ್ನೊಂದೇನಂದರೆ ಇವಾಗ ಡ್ರೈ ಸ್ಟೋರೇಜಲ್ಲಿ ನೆಲ್ಲು ಸ್ಟೋರ್ ಮಾಡಿದಿರಲ್ಲ, ಆ ಪ್ಯಾಡಿಗೆ ನೀವೇನು ಇದು ಮಾಡ್ತೀರಾ ಸರ್? ಅದಕ್ಕೆ ಸೇಫ್ಟಿ ಆಗಿರಾಕ ಏನಾನ ಸ್ಪ್ರೇ ಅಂತದ್ದು ಏನಾರು ಮಾಡ್ತೀರಾ?
ಹೌದ್ರಿ. ವೀಕ್ಲಿ ಒನ್ಸ್ ಸ್ಪ್ರೇ ಮಾಡ್ತೀವಿ. Then monthly once or 45 ಡೇಸ್ಗೆ ಒಂದ್ಸರಿ ನಾವು ಅಲ್ಯೂಮಿನಿಯಂ ಫಾಸ್ಫೇಟ್ ಟ್ಯಾಬ್ಲೆಟ್ ಅಂತ ಇಟ್ಬಿಟ್ಟು ಅದಕ್ಕೆ ಕವರ್ ಹಾಕ್ತೀವಿ. ಅದರಿಂದ ಮೇಂಟೆನೆನ್ಸ್ ತುಂಬ ಚೆನ್ನಾಗಿರ್ತದೆ ರೀ. ಇವು ಇಷ್ಟು ತನಕ ನಮ್ಗೆ ಏನು ಎಟುವಂಟಿ ಕಂಪ್ಲೇಂಟ್ಸ್ ಏನಿಲ್ಲ.
ಕಂಪ್ಲೇಂಟ್ ಏನಿಲ್ಲ ರೈತರಿಗಾದರೆ ಎಲ್ಲ ಅನುಕೂಲಕರವಾಗಿದೆ. ಇನ್ನೊಂದೇನಂದರೆ ರೈತರಿಗೆಲ್ಲ ನೀವು ಅವ್ರು ಏನಾದರೆ ಹೊರಗ್ಲಿದ್ದು ಬಂದು ಏನು ಪ್ರಾಬ್ಲಮ್ ಇಲ್ಲ, ಹಿಂಗೆಲ್ಲ ಫ್ರೀಯಾಗಿ ಮಾಡಾಗ ಅನುಕೂಲ ಮಾಡಿ.
ಆ್ಯಕ್ಚುಲಿ ಇದು 2009ರಲ್ಲಿ ನಮ್ಮ ಫಾದರ್ ರಾಯಚೋಟಿ ರಾಮಯ್ಯ ಅವರು ಇದು ಐಡಿಯಾ ಮಾಡಿಬಿಟ್ಟು ವೇರ್ಹೌಸ್ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ರೆ ರೈತರಿಗೆ ತುಂಬ ಪ್ರಯೋಜನ ಇರ್ತದಂತ ಅವರು ಐಡಿಯಾ ಮೇಲೇ ನಾವು ಇದು ಸ್ಟಾರ್ಟ್ ಮಾಡಿವಿ.
ಮಾಡಿದ್ರು.
ಮತ್ತು 2019ರಲ್ಲಿ ಮತ್ತು ನಾವು 2018ರಲ್ಲಿ we have started constructing cold storage. ಅದನ್ನು ನಮ್ಮ ಫಾದರ್ ಸಜೆಷನ್ ಎಸ್ 2019ಗೆ ನಾವು ಓಪನ್ ಮಾಡಿವಿ.
2019ಗೆ ರೀಓಪನ್ ಮಾಡಿ ಇನ್ನು ಅವಾಗ್ಲಿದ್ದ ಅದು ನಡೀತಾ ಇದೆ.
ಎಸ್, ನಡೀತಾ ಇದೆ.
ನೋಡಿದಿರಲ್ಲ, ಈ ವಿಡಿಯೋದಲ್ಲಿ ಡ್ರೈ storage ಮತ್ತು ಕೋಲ್ಡ್ storage ವಿವರಗಳು ತಿಳ್ಕೊಂಡಿದ್ದೀವಿ. ಈ ಡ್ರೈ storage ಕೆಪಾಸಿಟಿ ಎಷ್ಟು, ಕೋಲ್ಡ್ storage ಕೆಪಾಸಿಟಿ ಎಷ್ಟು, ಇಲ್ಲಿ ಯಾವ ಬೆಲೆಗಳು ಬರ್ತಿದಾವ, ಯಾವ ಬೆಲೆಗೆ ಎಷ್ಟು ಖರೀದಿ ಮಾಡ್ತಿದ್ದಾರೆ, ಇಲ್ಲಿಗೆ ರೈತರು ಬಂದು ಅವ್ರು ತಂದಿದ್ದ ಬೆಲೆನ ಯಾವ ಥರ ಸ್ಟೋರ್ ಮಾಡಬೇಕು, ಅವ್ರಿಗೆ ಅನುಸರಿಸಬೇಕಾಗಿದ್ದ ಪ್ರಕ್ರಿಯೆಗಳು ಏನನ್ಬೋದು ಈ ವಿಡಿಯೋದಲ್ಲಿ ಭಾಳ ವಿವರವಾಗಿ ತಿಳ್ಕೊಂಡಿದ್ದೀವಿ. ಮತ್ತೆ ಇನ್ನೊಂದು ಆಸಕ್ತಿದಾಯಕ ವಿಡಿಯೋಲಿಂದ ಮತ್ತೆ ನಿಮ್ಮ ಮುಂದಕ್ಕೆ ಬರ್ತೀನಿ. ನನ್ನ ಹೆಸರು ಗಣೇಶ್, ನೀವು ನೋಡ್ತಾ ಇದ್ದೀರಿ Mohan Agri Mall channel.